ನೋಡಿ, ಬಿಸಿ ಬಿಸಿಯಾದ ಕಷಾಯ ರೆಡಿಯಾಗಿದೆ. ಕೆಮ್ಮು, ಶೀತ, ಜ್ವರ, ಕಫ ಎಲ್ಲ ಸಹ ಇದರಲ್ಲಿ ಹೋಗ್ತದೆ.
3 ಚಮಚ ಒಳ್ಳೆ ಮೆಣಸು, ಒಂದು ನಾಲ್ಕೈದು ಲವಂಗ, ಶುಂಠಿ ಒಂದು ತುಂಡು, 1 ಇಂಚು, 1 ಇಂಚು ಜಾಸ್ತಿ ಉಂಟು, 1.5 ಇಂಚು ಶುಂಠಿ, ಒಣ ಶುಂಠಿ ಗುದ್ದಿ ಪುಡಿ ಮಾಡಿ ಹಾಕಬೇಕು. ಇದು ಮಜ್ಜಿಗೆ ಸೊಪ್ಪು. ತಲೆನೋವು, ಜ್ವರ ಬಂದರೆ ಸಣ್ಣಕ್ಕೆ ಹಾಕ್ತಾರೆ.
ಹಾಗೆ ಮಳೆಗಾಲದಲ್ಲಿ ಶೀತ, ಜ್ವರ, ಕೆಮ್ಮು, ಕಫ ಬರ್ತಾ ಇರ್ತದೆ ನಮ್ಮಲ್ಲಿ. ಹಾಗೆ ಅತ್ತೆ ಯಾವಾಗಲೂ ಈ ಥರನೇ ಕಷಾಯ ಮಾಡಿ ಕೊಡ್ತಾರೆ. ಹಾಗೆ ಇವತ್ತು ಈ ಕಷಾಯವನ್ನು ನಿಮಗೆ ತೋರಿಸುವ ಅಂತ ಹೇಳಿ ಅತ್ತೆ ಮಾಡ್ತಾ ಇದ್ದಾರೆ. ಇಲ್ಲಿ 4 ಗ್ಲಾಸು ನೀರು ಹಾಕಿದ್ದಾರೆ. 4 ಗ್ಲಾಸು ನೀರು ಹಾಕಿದರೆ 2 ಗ್ಲಾಸು ಕಷಾಯ ಆದರೆ ಸಾಕು. ಹಾಗೆ ಇಲ್ಲಿ ಒಳ್ಳೆ ಮೆಣಸಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದಾರೆ, ನೋಡ್ಬೋದು ನೀವಿಲ್ಲಿ. ಹಾಗೆ ಇಲ್ಲಿ ಲವಂಗವನ್ನು ಒಂದು 4 ಲವಂಗ ಹಾಕಿದ್ದಾರೆ. ಹಾಗೆ ಒಂದು ತುಂಡಷ್ಟು ಶುಂಠಿ ಹುಡಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ನೋಡಿ, ಇದನ್ನು ಮಜ್ಜಿಗೆ ಸೊಪ್ಪು ಅಂತ ಹೇಳ್ತಾರೆ. ನೋಡಿ, ಅದನ್ನು ಗುದ್ದಿ ಹಾಕ್ಕೊಳ್ತಾ ಇದ್ದಾರೆ ಕಷಾಯಕ್ಕೆ. ಇದು ಜೋರಾಗಿ ಶೀತ ಎಲ್ಲ ಇದ್ರೆ ಉಂಟಲ್ಲ, ಬೇಗ ಕಡಿಮೆ ಆಗ್ತದೆ ಈ ಸೊಪ್ಪು ಹಾಕಿದರೆ. ಈ ಮಳೆಗಾಲದಲ್ಲಿ ನಿಮಗೆಲ್ಲರಿಗೂ ಹೆಲ್ಪ್ ಆಗ್ಬೋದು ಈ ಕಷಾಯ. ಹಾಗೆ ನಾನು ತೋರಿಸ್ತಾ ಇದ್ದೇನೆ. ಮಜ್ಜಿಗೆ ಸೊಪ್ಪು ಅಂದರೆ ನೋಡಿ, ಇದುವೇ ಆಯಿತಾ ಮಜ್ಜಿಗೆ ಸೊಪ್ಪು. ನೋಡಿ, ಈ ಥರದ್ದು ಇದು. ಹೀಗೆ ಹುಲ್ಲು ಹೀಗೆ ತುಂಡು ಮಾಡಿದರೆ ಒಳ್ಳೆ ಪರಿಮಳ ಆಯಿತಾ. ಇದು ಶೀತ ಎಲ್ಲ ಇದ್ದರೆ ಉಂಟಲ್ಲ, ಭಾರಿ ಒಳ್ಳೆಯದು. ಕಷಾಯ ಇಟ್ಟು ಕುಡಿದ್ರೆ ಶೀತಕ್ಕೆ, ಕೆಮ್ಮಿಗೆಲ್ಲ ಭಾರಿ ಒಳ್ಳೆಯದಿದು. ಹಾಗೆ ನಿಮಗೆ ಗೊತ್ತಿಲ್ಲದವರಿಗೆ ನಾನು ತೋರಿಸ್ತಾ ಇದ್ದೇನೆ ನೋಡಿ ಇದು. ಹಾಗೆ ಎಲ್ಲವನ್ನು ನೀರಿಗೆ ಹಾಕಿ ಅತ್ತೆ ಕುದಿಲಿಕ್ಕಿಡ್ತಾ ಇದ್ದಾರೆ, ನೋಡ್ಬೋದು ನೀವು ಇಲ್ಲಿ. ನಮ್ಮ ಮನೆಯಲ್ಲಿ ಈ ಥರನೇ ಕಷಾಯ ಮಾಡೋದು. ನಿಮ್ಮ ಮನೆಯಲ್ಲಿ ಯಾವ ಥರ ಕಷಾಯ ಮಾಡೋದು ಅಂತ ಕಮೆಂಟ್ ಮಾಡಿ. ಹಾಗೆ ಕಷಾಯವನ್ನು ಚೆನ್ನಾಗಿ ಕುದಿಸಬೇಕು. ನೋಡಿ, ಚೆನ್ನಾಗಿ ಕುದಿ ಬಂದಿದೆ ನೋಡಿ. ನೋಡಿ, ಇಷ್ಟಾದರೂ ಸಾಕು ನೋಡಿ. ನೋಡಿ, ಬಿಸಿ ಬಿಸಿಯಾದ ಕಷಾಯ ರೆಡಿಯಾಗಿದೆ. ಕೆಮ್ಮು, ಕಫ, ಶೀತ, ಜ್ವರ ಎಲ್ಲದಕ್ಕೂ ಆಗ್ತದೆ ಇದು ಈ ಕಷಾಯ. ಈ ಕೊರೋನಾ ಟೈಮಲ್ಲೆಲ್ಲ ಉಂಟಲ್ಲ, ಈ ಕಷಾಯವನ್ನೇ ನಾವು ಕುಡಿತಾ ಇದ್ದದ್ದು ವಾರಕ್ಕೆ ಒಂದು ದಿನ. ನೋಡಿ, ಇದು ನಮ್ಮ ಮನೆಯಲ್ಲಿ ಹುಷಾರಿಲ್ಲದೆ ಆದರೆ ಈ ಥರನೇ ಕಷಾಯ ಇಟ್ಟು ನಾವು ಕುಡಿಯುವುದು. ಹಾಗೆ ನಿಮಗೂ ತೋರಿಸಿದೆ ನೋಡಿ. ಇದಕ್ಕೆ ಒಂದು 3 ಎಲೆ ನಾನು ತುಳಸಿ ಎಲೆ ಹಾಕ್ತಾ ಇದ್ದೇನೆ. ಈಗ ಕಷಾಯ ರೆಡಿಯಾಗಿದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ.